ಇಂದಿನ ಪತ್ರಿಕೆಗಳ ಇಣುಕುನೋಟ. ಕಿಸಾನ್ ಸಮ್ಮಾನ್ ಹದಿನೆಂಟನೇ ಕಂತು ಜಮೆ, ಒಂಬತ್ತು ಪಾಯಿಂಟ್ ನಾಲ್ಕು ಕೋಟಿಗೂ ಹೆಚ್ಚು ರೈತರಿಗೆ ನೇರ ಆರ್ಥಿಕ ಪ್ರಯೋಜನ. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಸಿಇಎನ್ ಠಾಣೆ, ಗೃಹ ಸಚಿವ ಡಾ ಪರಮೇಶ್ವರ್ ಸ್ಪಷ್ಟನೆ. ಹರಿಯಾಣ ಚುನಾವಣೆ, ಶೇಕಡಾ ಅರವತ್ತೈದರಷ್ಟು ಮತದಾನ, ಒಂದು ಸಾವಿರದ ಮೂವತ್ತೊಂದು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ, ನಾಡಿದ್ದು ರಿಸಲ್ಟ್. ಕ್ವಾಡ್ ರಾಷ್ಟ್ರ ನೌಕಾಪಡೆ ಜಂಟಿ ತಾಲೀಮು, ಭಾರತ ಕಡಲಲ್ಲಿ ಹತ್ತು ದಿನ ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಭಾಗಿ. ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇಂದು ಭಾರತ ಪಾಕ್ ಸಮರ, ಒತ್ತಡದಲ್ಲಿ ಹರ್ಮನ್ ಪ್ರೀತ್ ಕೌರ್ ಪಡೆ, ಗೆದ್ದರಷ್ಟೇ ನಾಕೌಟ್ ಆಸೆ ಜೀವಂತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಐದು ರಾಜ್ಯಗಳ ಇಪ್ಪತ್ತಾರು ಕಡೆ ಎನ್ಐಎ ದಾಳಿ, ಉಗ್ರರಿಗೆ ಧನ ಸಹಾಯ ಪ್ರಕರಣ ಸಂಬಂಧ ಕಾರ್ಯಾಚರಣೆ. ಕೃಷಿ ಮೇಳದಲ್ಲಿ ಡಿಜಿಟಲ್ ಕೃಷಿಗೆ ಒತ್ತು, ಜಿಕೆವಿಕೆಯಲ್ಲಿ ನವೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೆ ಮೇಳ ಆಯೋಜನೆ. ಬೀದಿ ಬದಿ ವ್ಯಾಪಾರಿಗಳ ಸಮೀಕ್ಷೆ ಆರಂಭ, ಮೊಬೈಲ್ ತಂತ್ರಾಂಶದ ಮೂಲಕ ಸರ್ವೆ, ಅರ್ಹರಿಗೆ ಗುರುತಿನ ಚೀಟಿ. ರಾಜಧಾನಿಯಲ್ಲಿ ಇನ್ನೂ ಒಂದು ವಾರ ಮಳೆ, ಅಕ್ಟೋಬರ್ ಏಳರಿಂದ ಅಕ್ಟೋಬರ್ ಒಂಬತ್ತರವರೆಗೆ ಯೆಲ್ಲೋ ಅಲರ್ಟ್. ಗ್ವಾಲಿಯರ್ನಲ್ಲಿ ಭಾರತ ಬಾಂಗ್ಲಾ ಮೊದಲ ಟಿ ಟ್ವೆಂಟಿ ಪಂದ್ಯ ಇಂದು, ವೇಗಿ ಮಯಾಂಕ್ ಮೇಲೆ ಕಣ್ಣು.